ನಮಸ್ತೆ, ನಾವು ಕಾರ್ಕಳ ಸೆರಾಕರಿಂದ ಮಾತಾಡ್ತಿದ್ದೇವೆ. ನಮ್ ಜೊತೆ ಇವತ್ತು ದಯಾನಂದ್ ಬ್ರದರ್ ಇದ್ದಾರೆ. ಸೊ ಏಳು ತಿಂಗಳಿಂದ ಸೆರಾಕೇರ್ ಥೆರಪಿನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಬರುವಾಗ varicose problems, shoulder pain, gastric ಈ ತರ ತುಂಬಾನೇ ಪ್ರಾಬ್ಲಮ್ಸ್ ಇಂದ ಸಫರ್ ಆಗ್ತಾ ಇದ್ರು. ಸೊ ಕೇಳ್ತಾ ಬರೋಣ ಪ್ರಾಬ್ಲಮ್ಸ್ ಹೇಗೆಲ್ಲ ಇಂಪ್ರೂವ್ಮೆಂಟ್ಸ್ ಆಗಿದೆ ಅಂತ ಹೇಳ್ಬಿಟ್ಟು. ಬ್ರದರ್ ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದಾರೆ ಸೆರಾಕೇರ್ಗೆ?
ನಮಸ್ತೆ. ಶಿವತಿಗೆರೆ ಹಿರಿಯಂಗಡಿಯಿಂದ.
ಹಿರಿಯಂಗಡಿಯಿಂದ. ಓಕೆ, ಸ್ಟಾರ್ಟಿಂಗ್ ಬರುವಾಗ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು ನಿಮ್ಗೆ?
ನಮಗೆ ಶೋಲ್ಡರ್ ನೋವಿತ್ತು, ವೆರಿಕೋಸ್ ಇತ್ತು, ಆಮೇಲೆ ಸೊಂಟ ನೋವು, ಬೆನ್ನು ನೋವು, ಗಂಟು ನೋವು, ಗ್ಯಾಸ್ಟ್ರಿಕ್, ತುಂಬ ಥರದ ಸಮಸ್ಯೆಗಳಿತ್ತು.
ಸಮಸ್ಯೆಗಳಿತ್ತು. ಸೊ ಎಷ್ಟು ಸಫರ್ ಆಗಿದ್ರಿ ಆ ತರದ ಪ್ರಾಬ್ಲಮ್ಸ್ ಇಂದ ನೀವು?
ಪ್ರತಿದಿನ ಒಂದು ಹದಿಮೂರು ಮಾತ್ರೆಯನ್ನು ತಗೊಳ್ತಾ ಇದ್ದೆ.
ಓಕೆ
ಆಮೇಲೆ ಎರಡು ಹೊತ್ತು ಎಣ್ಣೆ ಮಸಾಜ್, ಬಿಸಿ ನೀರಿನ ಶೇಕ, ತುಂಬ ಕಷ್ಟ ಪಡ್ತಿದ್ದೆ ಆ ಟೈಮಲ್ಲಿ,
ಓಕೆ, ಕೆಲಸ ಮಾಡ್ಲಿಕ್ಕೆಲ್ಲ ಕಷ್ಟ ಆಗ್ತಾ ಇತ್ತು.
ಕಷ್ಟ ಆಗ್ತಿತ್ತು.
ಓಕೆ, ಈಗ ಸೆರಾಕೇರ್ ಥೆರಪಿ ಕಂಟಿನ್ಯೂ ಮಾಡ್ತಾ ಇದ್ದೀರಾ, ಏನೆಲ್ಲ ಪ್ರಾಬ್ಲಮ್ಸ್ ಇಂಪ್ರೂವ್ಮೆಂಟ್ ಆಗಿದೆ?
ಈಗ ಶೋಲ್ಡರ್ ನೋವು ಸಾಧಾರಣ ಒಂದು eighty eighty five percent cure ಆಗಿದೆ. ಆಮೇಲೆ ವೆರಿಕೋಸ್ ಕೂಡ ಎಂಬತ್ತು ಪರ್ಸೆಂಟ್ ಕ್ಯೂರ್ ಆಗಿದೆ. ಆಮೇಲೆ ಸೊಂಟ ನೋವು, ಬೆನ್ನು ಇಲ್ಲವೇ ಇಲ್ಲ, ಪೂರ್ತಿ ಗುಣ ಆಗಿದೆ.
ಇಲ್ವೇ ಇಲ್ಲ, ಪೂರ್ತಿ ಗುಣ ಆಗಿದೆ. ಓಕೆ, ಯಾವ ಥೆರಪಿ ನಿಮ್ಗೆ ಇದ್ರಲ್ಲಿ ಇಂಪ್ರೂವ್ಮೆಂಟ್ಸ್ ಗೊತ್ತಾಯ್ತು?
ಥೆರಪಿ ಎಲ್ಲ ಥೆರಪಿ ಒಳ್ಳೇದೆ. ಆಟೋಮೆಟಿಕ್ ಬೆಡ್ ಮ್ಯಾಟ್ ಮತ್ತು ಆಲ್ಕಲೈನ್ ವಾಟರ್ ತುಂಬ ಒಳ್ಳೆ ಇಂಪ್ರೂವ್ಮೆಂಟ್ ಬರ್ತದೆ.
ಓಕೆ, ಇವಾಗ ಥೆರಪಿಗಳಿಗೆ ತುಂಬಾ ಜನ ಆ, ಬರ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಸೊ ಏಜ್ ಆದವರಿಗೆ ಮಾತ್ರ ಸೆರಾಕೇರ್, ಆತರ ಕೆಲವರು ಮೈಂಡ್ ಸೆಟ್ ಇರ್ತದೆ. ಸೊ ನಿಮ್ಮ ಪ್ರಕಾರ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ ಅಂತ ಅವ್ರಿಗೆ?
ನಮ್ಮ ಪ್ರಕಾರ ಈ ಥೆರಪಿಯು ಎಲ್ಲರಿಗೂ ಹೊಂದಾಣಿಕೆ ಆಗ್ತದೆ, ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವರೆಗೂ ಕೂಡ ಒಳ್ಳೆ ಥೆರಪಿ.
ಅವ್ರಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಸೆರಕೆಯರಿಗೆ ಬರುವವರು ಮೊದಲನೇ ಸರ್ತಿ ಬರುವಾಗ ತುಂಬ ಸಂಶಯವಿಟ್ಟು ಹೆದರಿಕೆಯಿಂದಲೇ ಬರ್ತಾರೆ. ಆಮೇಲೆ ಇಲ್ಲಿ ಬಂದು ಬಂದು ಅವರಿಗೆ ಒಳ್ಳೆ ಅಭಿಪ್ರಾಯ ಮೂಡ್ತದೆ, ಇದೇನು ಕರೆಂಟ್ ಶಾಕ್ ಕೊಡುದಿಲ್ಲ, ಒಳ್ಳೆ ವಿಟಮಿನ್ ಡಿ ಪಾಸ್ ಆಗಿ ಥೆರಪಿ ಒಳ್ಳೆ ರೀತಿಯಿಂದ ಬರ್ತದೆ ಅಂತ ಅವರಿಗೆ ಗೊತ್ತಾಗ್ತದೆ. ಮೊದಲಿಗೆ ನಾನು ಕೂಡ ತುಂಬಾ ಹೆದರಿಕೊಂಡು ಬಂದದ್ದು. ಅಲ್ಲಿ ಮ್ಯಾಟಲ್ಲಿ ಮಲಗುವಾಗ ನಾನು ದೇವರ ಸ್ತೋತ್ರವನ್ನು ಹೇಳ್ತಾ ಮಲಗಿದ್ದು, ಯಾವಾಗ ಎಬ್ಬಿಸ್ತಾರಂತ ಹೆದ್ರಿ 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 ಮಲಗಿದ್ದೆ.
ಓಕೆ,
ಆಮೇಲೆ ಈಗ ಒಳ್ಳೆ ಇಂಪ್ರೂವ್ಮೆಂಟ್ ಬರ್ತಾ ಉಂಟು. ಆ ಮನೆಯಲ್ಲಿ ಕೂಡ ಬೆಡ್ ಮ್ಯಾಟ್ ಉಂಟು, ಅದರಲ್ಲಿ ಬೆಳಿಗ್ಗೆ ಐದರಿಂದ ಆರು ಗಂಟೆ ತನಕ ಒಂದು ಗಂಟೆ ಥೆರಪಿ ಮಾಡ್ತೇನೆ.
ಖುಷಿ ಆಯ್ತು. ಓಕೆ,
ಆಮೇಲೆ ಜಾಕೆಟ್ ಉಂಟು, ಸ್ಟೀಮ್ ಉಂಟು. ಸ್ಟೀಮನ್ನು ಸಾಯಂಕಾಲ ಮಾಡುದು, ಜಾಕೆಟನ್ನು ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ.
ಯೂಸ್ ಮಾಡ್ತೀರಾ.
ಹಾಗೆ
ಓಕೆ, ಸೆರಾಕರ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಪ್ರತಿಯೊಬ್ಬರು ಬರಬೇಕು. ಬಂದು ಇಲ್ಲಿ ಬರುವಾಗ ಸಂಶಯ ಇರ್ತದೆ, ಪ್ರತಿಯೊಬ್ಬರಿಗೆ ಸಂಶಯ ಇರ್ತದೆ. ಸಂಶಯ ಇಲ್ಲದೆ ಯಾವೊಬ್ಬ ವ್ಯಕ್ತಿ ಬರುವುದಿಲ್ಲ. ಇಲ್ಲಿ ಬಂದ ಮೇಲೆ ನಿಮ್ದು ಸಂಶಯ ನಿವಾರಣೆ ಆಗ್ತದೆ. ಇಲ್ಲಿ ಬಂದು ಕ್ಲಾಸ್ ಕೇಳುದು ಕೂಡ ಮುಖ್ಯ. ಆಮೇಲೆ ಥೆರಪಿ ಇಲ್ಲಿ ಕೊಡ್ತಾರೆ ಹೌದು, ನಾವು ಕೂಡ ಅದರ ಮೇಲೆ ತುಂಬಾ ಪ್ರಯತ್ನವನ್ನು ಇಟ್ಟು ಮಾಡ್ಬೇಕು. ಥೆರಪಿ ಒಂದು ನೈಂಟಿ ಪರ್ಸೆಂಟ್ ಆಗುದಾದ್ರೆ ನಮ್ದೊಂದು ಟೆನ್ ಪರ್ಸೆಂಟ್ ಆದ್ರೂ ಪ್ರಯತ್ನ ಬೇಕು. ಆಮೇಲೆ ಒಂದು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗ್ತದೆ ಅಂತ ನಂಬಿಕೆ ನನಗುಂಟು. ಎಲ್ಲರೂ ಬರಬೇಕು, ಎಲ್ಲರನ್ನು ಕರ್ಕೊಂಡು ಬನ್ನಿ.
ಖುಷಿಯಾಗಿದ್ದೇನೆ.
ತುಂಬಾ ಖುಷಿ ಆಗಿದ್ರೆ ವಿದೌಟ್ ಟ್ಯಾಬ್ಲೆಟ್ಸ್ ಇವತ್ತಿನ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದೀರಾ.
ನಾವ್ ಎಣಿಸುದು ಇಲ್ಲಿಗೆ ಬರೋ ಒಂದು ಎರಡು ಗಂಟೆ ಟೈಮ್ ಅನ್ನು ವೇಸ್ಟ್ ಮಾಡಿ ಬರ್ತೇವೆ ಅಂತ ಎಣಿಸುದು. ನಾನೀಗ ಟ್ಯಾಲಿ ಮಾಡುವುದಾದ್ರೆ ತಿಂಗಳಿದ್ದು ನಂದು ಖರ್ಚು ಎಷ್ಟು, ಲಾಭ ಎಷ್ಟು ನೋಡೋದಾದ್ರೆ ನನಗೆ ಇಲ್ಲಿ ಬಂದ ಮೇಲೆ ಲಾಭ ಜಾಸ್ತಿ. ಯಾಕೆಂದ್ರೆ ನಾನು ಮೆಡಿಸಿನ್ಗೆ ಆಗುವಂತ ಹಣವನ್ನು ಇಲ್ಲಿ ಉಳಿತಾಯ ಮಾಡ್ತಾ ಇದ್ದೇನೆ.
ಇದು ಉಳಿತಾಯ ಮಾಡಿ.
ಹಾಗಾಗಿ ನಂದು ಆದಾಯ ಜಾಸ್ತಿ ಆಗಿದೆ ಈಗ, ಲಾಸ್ ಅಲ್ಲ, ಎರಡು ಗಂಟೆ ವೇಸ್ಟ್ ಅಲ್ಲ ಇದು.
Okay, so thank you brother, thank you so much. So ನಮ್ ಜೊತೆ ಇವತ್ತಿನ ನನ್ನ ದಯಾನಂದ್ ಬ್ರದರ್ ಸೊ ತಮ್ಮ ಇಂಪ್ರೂವ್ಮೆಂಟ್ಸ್ ಅನ್ನ ಶೇರ್ ಮಾಡ್ಕೊಂಡ್ರು. ಸೊ ಬೆಸ್ಟ್ ಆಗಿ ಸೆರಾಕೇರ್ ಥೆರಪಿ ಮಾಡ್ಬಿಟ್ಟು ಇಂಪ್ರೂವ್ಮೆಂಟ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಸೊ ನೀವು ಕೂಡ ಸೆರಾಕೇರ್ ಕಾರ್ಕಳನ ವಿಸಿಟ್ ಮಾಡಿ. Thank you, thank you Ceracare.
Thank you sir. ಮಾತಾಡಲ ಬಲ್ಲೆ.